ಅಪ್ಪ ಅಪ್ಪ ಲೈ, ಇನ್ನು ಏನ್ ಮಾಡ್ತಿದೀಯೋ? ಅಲ್ಲೇ ಒತ್ತಾಯ್ತ್ ಕಣ, ಬಾರ ಬಾರ ಸ್ಕೂಲಿಗೆ ಹೋಗ್ಬಾರೋ. ನೋಡ ಇಲ್ಲಿ ಊರ್ ಹುಡುಗರೆಲ್ಲ ಹೋಗ್ತಿರೋದ್ ನೋಡು. ಇನ್ನು ಏನ್ ಮಾಡ್ತಿದೀಯ ಏನಪ್ಪ ಅತ್ಲ ಒಳಗಡೆ ಕುತ್ಕೊಂಡ್ಬಿಟ್ಟು ನೀನು? ಆ ಯಾಕಜ್ಜಿ ಹಿಂಗ್ ಕೂಕಾಡ್ತಿದ್ಯಾ? ತಡೆಯದಿ ಸುಮ್ಮನೆ ಕೂಕ, ನಾನ್ ತಿಂಡಿ ತಿಂತಿದ್ದೀನಿ. ಆ ಇವಜ್ಜಿ ತಿಂಡಿ ತಿನ್ನಕ್ಕೂ ಬಿಡಲ್ಲಪ್ಪ, ಅದ್ ಯಾಕೆ ಹಿಂಗ್ ಆಡುತ್ತ ಏನ? ಲೇ ನೋಡ ಇಲ್ಲಿ ಆಚೆ ಕಡೆ ಬಂದು ಅಲ್ಲೇ ಊರ್ ಹುಡುಗರೆಲ್ಲ ಹೋಗ್ಬಿಟ್ರು ಕೊಡವು, ನೀನ್ ಇನ್ನು ಏನ್ ಮಾಡ್ತಿದ್ಯಾ ಒಳಗ್ ಕೂತ್ಕೊಂಡು? ಆ ಬಾರ ಬಿರ್ನೆ ಬಾರ ಹೋಗು. ಎಲ್ಲ ಯೂನಿಫಾರ್ಮ್ ಹಾಕೊಂಡು ಬ್ಯಾಗ್ ಎಲ್ಲ ಹಾಕೊಂಡು ಹೆಂಗ್ ಹೋಗ್ತಿದಾರ ನೋಡ್ ಹುಡುಗರು. ನೀನಿನ್ನು ಒಳಕ್ಕೆ ಅದ್ ಏನ್ ಮಾಡ್ತಿದ್ಯಾ ಏನಪ್ಪ ಅತ್ಲಾಗಿ ಆಮೇಕಿಂದ ಓಡೋಗೋದು. ಸುನೀಲ, ಲೋ ಸುನೀಲ, ಯಾಕಲ್ಲ ಪಾಪ ಸುನೀಲ? ಆ ಯಾಕ ನೀನು ಸ್ಕೂಲಿಗೆ ಹೋಗಿಲ್ವೇನೆ ನೀನು? ಕಣಜೆ ಸುನೀಲಂಗೂ ಜೊತೆಲೆ ಕರ್ಕೊಂಡು ಹೋಗೋಣಂತ ಬಂದೆ, ಇಲ್ವಾ ಸುನೀಲ? ಏನ್ ಇದಾನ ಏನು ಹೋದ್ನ ಅವನು? ಕಣಪ್ಪ ಒಳಗಡೆ ಒಳಗಡೆ ಇದ್ದಾನೆ, ಅವನೆಲ್ಲ ಹೋಗ್ತಾನೆ? ಆ ಅಪ್ಪಿ ತಪ್ಪಿ ಅವನು ಎಲ್ಲಾರ್ಕಿಂತ ಮುಂಚೆ ಸ್ಕೂಲಿಗೆ ಹೊರಟು ಹೋಗ್ಬಿಟ್ರೆ ಪ್ರಪಂಚ ಪ್ರಳಯ ಆಗ್ಬಿಡುತ್ ನೋಡು. ಅವನು ಹೋಗಲ್ಲ ಹಂಗೆಲ್ಲ, ಎಲ್ಲ ಊರ್ ಹುಡುಗರೆಲ್ಲ ಹೋಗ್ಬಿಟ್ಟು ಅರ್ಧ ಗಂಟೆ ಆದ್ಮೇಲೆ ಅವ್ನು ಹೊರಟು ಹೋಗೋದು. ಹಾ ನಿನಗ್ ಗೊತ್ತಿಲ್ಲ ಅನ್ನು. ಚಂದು, ಇನ್ನು ಸ್ಕೂಲಿಗೆ ಇಷ್ಟೊತ್ತಾದ್ರೂ ಹೋಗಿಲ್ಲ, ಯಾಕೆ ಹೋಗಲ್ವಾ ಸ್ಕೂಲಿಗೆ ನೀನ್ ಇವತ್ತು? ಇನ್ನು ಹೋಗಿಲ್ಲ ಸ್ಕೂಲಿಗೆ, ಇವಾಗ ಹೋಗ್ತಿದೀನಿ. ಯಾಕೆ ನೀನ್ ಬರಲ್ವಾ? ನಿನ್ಗೂ ಜೊತೆಲೆ ಕರ್ಕೊಂಡು ಹೋಗೋಣಂತ ಬಂದೆ ಕಣಲ್ಲ. ಹಾ ಯಾಕೆ ನೀನ್ ಬರಲ್ವಲ್ಲ ಇವತ್ತು? ಕಣಲ್ಲ ಚಂದು, ಇವತ್ ನಾನು ಬರಲ್ಲ, ಹೋಗು, ಒಂದ್ ಸ್ವಲ್ಪ ಕೆಲ್ಸ ಐತೆ, ನಾವು ಟೌನಿಗೆ ಹೋಗ್ ಬರ್ಬೇಕು. ಅಲ್ಲ ಪಾಪ ಸ್ಕೂಲಿಗೆ ಹೋಗಲ್ವೇನ? ಯಾಕ ಹುಡುಗ ಮುಂದೆ ಸ್ಕೂಲಿಗೆ ಹೋಗಲ್ಲ ಅಂತ ಹೇಳ್ತಿದ್ಯಾ? ಯಾಕೋ ಟೌನಿಗೆ ಏನ್ ಮಾಡಕ್ ಹೋಗ್ತೀಯ ನೀನು? ಹಾ ಆಧಾರ್ ಕಾರ್ಡ್ ಅಲ್ಲಿ ನನ್ನ ಹೆಸರೇನೋ ಒಂಚೂರು ತಪ್ಪಾಗೈತಂತೆ, ಅದಕ್ಕೆ ಅದೇನೋ ಸರಿ ಮಾಡಿಸ್ಬೇಕಂತ ಅಮ್ಮಯ್ಯ ತಿಪ್ಟೂರಿಗೆ ಕರ್ಕೊಂಡು ಹೋಗ್ತೈತೆ. ನಿಂಗೆ ಹೇಳಿಲ್ವಾ ಅಮ್ಮಯ್ಯ? ಅದಕ್ಕೆ ಹೋಗ್ತಿದೀನಿ ಇವತ್ತು ಸ್ಕೂಲಿಗೆ ರಜೆ ಹಾಕೊಂಡಿದೀನಿ. ಅಮ್ಮಯ್ಯನೇ ಸ್ಕೂಲಿಗೆ ಹೋಗೋದ್ ಬೇಡ ಇವತ್ತು ಅಂತ ಹೇಳೈತೆ. ನನ್ನ ಮಗನೇ ಲೋ, ಇಂಥ ಕೆಲಸ ಮಾಡೋದಕ್ಕೆ ನೀನೇ ಬೇಕಿತ್ತ? ಮೊದ್ಲೇ ಹೇಳ್ಬೇಕಿತ್ತಾನೆ ಬೆಳಿಗ್ಗೆ ನೀನು ಬೆಳಿಗ್ಗೆ ಸಿಕ್ಕಿದ್ದೆ ತಾನೆ. ನಾನ್ ಬಲ ಕಣಲ್ಲ ಚಂದು, ನೀನೇ ಹೋಗು, ನಮ್ಮಂತ ಹುಡ್ಕೊಂಡ್ ಬರ್ಬೇಡ ಅಂತ. ನಾನ್ ನೋಡು ನೀನು ಹುಡ್ಕೊಂಡ್ ಬಂದ್ಬಿಟ್ಟು ನಾನ್ ತಡ ಮಾಡ್ಕೊಂಡು ಹೋದೆ. ಇವಾಗ ನಾನ್ ಮೇಷ್ಟ್ರ ಕೈಲಿ ಮಕ್ಕು ಉಗಿಸ್ಕೋಬೇಕು. ಥೂ ಹೋಗತ್ಲಾಗಿ. ಅಲ್ಲೋ ಚಂದು, ಬೇಜಾರ್ ಮಾಡ್ಕೋಬೇಡ ಕಣಲ್ಲ, ನನ್ಗೂ ಗೊತ್ತಿರಲ್ಲ ಕಣಲ್ಲ. ಆ, ನಮ್ಮ ಅಮ್ಮಯ್ಯ ಇವಾಗಿನ್ನು ಹೇಳ್ತು ಕಣ ಹಂಗಂತವ್, ಸ್ಕೂಲಿಗೆ ಏನ್ ಹೋಗೋದ್ ಬೇಡ ಕಣ್ಲ ಪಾಪ, ಆಧಾರ್ ಕಾರ್ಡ್ ಏನೋ ರೆಡಿ ಮಾಡ್ಕೊಂಡ್ ಬರ್ಬೇಕು, ಹೆಸರೇನೋ ತಪ್ಪಾಗೈತೆ ರೆಡಿ ಮಾಡಿಸ್ಕೊಂಡ್ ಬರ್ಬೇಕು, ಕರ್ಕೊಂಡ್ ಹೋಗ್ತೀನಿ ಕಣ್ ಸುಮ್ಮನಿರಿ ಇವತ್ತು ಪುರ್ಸತ್ತಾಗಿದ್ದೀನಿ ಅಂತ ಹೇಳ್ತು. ಅದಕ್ಕೆ ಇವಾಗ ಗೊತ್ತಾಯ್ತು ಕಣಲ್ಲ ಚಂದು, ಪ್ಲೀಸ್ ಕಣಲ್ಲ ಬೇಜಾರ್ ಮಾಡ್ಕೋಬೇಡ. ಮೇಷ್ಟ್ ಏನಾದ್ರು ಕೇಳಿದ್ರೆ ಹಂಗಂತ ಹೇಳು ಮತ್ತೆ. ಆ ಪಿಂಕಿ ಮತ್ತೆ ಸುಳ್ಳು ಸುಳ್ಳೆ ಏನ್ ಅನ್ಬೇಕು ಅದೇ ಹೇಳ್ಬಿಡ್ತಾಳೆ ಮತ್ತೆ. ಹಾ ಸರಿ ಆಯ್ತು ಬಿಡು, ಹೇಳ್ತೀನಿ. ಮೇಷ್ಟ್ ಏನಾದ್ರು ಕೇಳಿದ್ರೆ ಅವನೇನೋ ಆಧಾರ್ ಕಾರ್ಡ್ ಏನೋ ಹೆಸರು ತಪ್ಪಾಗೈತಂತೆ ಸಾ, ರೆಡಿ ಮಾಡ್ಸಕ್ ಹೋಗಿದ್ದಾನೆ ಟೌನಿಗೆ, ಅದಕ್ಕೆ ಬಂದಿಲ್ಲ ಸಾ ಅಂತ ಹೇಳ್ತೀನಿ ಬಿಡು. ನೀನು ಹೋಗು ಇವತ್ತು. ಅಂತ ಕೆಲಸ ಆಗೋಯ್ತು, ಪ್ರೇಯರಿಗೆ ಬೇರೆ ಲೇಟ್ ಆಯ್ತು ಏನ, ಬೇಗ ಓಡೋಗ್ಬಿಡ್ತೀನಿ ಅತ್ಲಾಗ, ಇನ್ನೇನ್ ಮಾಡೋಣ, ತಡ ಬೇರೆ ಆಗೈತೆ.
ಮತ್ತೆ ಇನ್ನು ಸುಮ್ಮ ಕೂತ್ಕೊಂಡಿದ್ದೀರ? ಬಿಸ್ಲು ಒಳ್ಳೆ ಬಿಸ್ಲು ಕಾಯ್ಕೊಂಡು ಚೆನ್ನಾಗಿ ಕೂತ್ಕೊಂಡ್ಬಿಟ್ಟಿದ್ದೀರಾ ನೀವು. ತಲೆಗಿಲೆ ತಿರುಗ್ ಬಿದ್ರುನು ಆಯ್ತು. ಹೋಗ್ರಿ, ಹೋಗ್ ಮಕ ತಗೊಂಡ ತಿಂಡಿ ತಿನ್ ಹೋಗ್ರಿ. ಅಲ್ಲೇ ತಿಂಡಿ ಮಾಡಿ ಅಲ್ಲೇ ಅರ್ಧ ಗಂಟೆ ಮೇಲಾಯ್ತು, ಇನ್ನು ಏನ್ ಮಾಡ್ತಿದ್ದೀರಾ? ಅದಕ್ಕೆ ಟೌನಿಗೆ ಬೇರೆ ಹೋಗ್ ಬರ್ಬೇಕು. ಹೋಗ್ರಿ, ಬೇಗ ಮಕ ತಕೊಂಡು ರೆಡಿ ಆಗಿ ಹೋಗ್ ಬರೋಣ. ಮಣಿ ಸರೋಜಮ್ಮ ಟೌನಿಗೆ ತಿರ್ಗಾ ಆ ಮೊನ್ನೆ ಇನ್ನು ಹೋಗ್ ಬಂದಿದ್ದು ಅದೇನ್ ತಗೊಂಬರೋದು ಹೇಳ್ಬೇಕಿತ್ತಾನೆ. ಆ ತಿರ್ಗಾ ನೀನು ಟೌನಿಗೆ ಅಂತ ಹೇಳ್ತಿದ್ಯಲ್ಲ, ದಿನ ಬಿಟ್ ದಿನ ಹಿಂಗ್ ಹೋಗ್ತಿದ್ರೆ ನಿಮ್ಮ ಮಾಮ ಮನೆ ಕೆಲ್ಸ ಬಿಟ್ಬಿಟ್ಟು ಹಿಂಗ್ ಟೌನಿಗೆ ಹೋಗ್ತಿದ್ರೆ ಸರಿ ಆಗುತ್ತೇನಂತ ಮಕ್ಕಳಿಗೆ ಅಲ್ವೇನ ಮಣಿ? ಬೇಡ ಕಣ್ ಸುಮ್ನಿರು, ಮುಂದಿನ ವಾರ ಹೋದ್ರೆ ಆಗುತ್ತೆ. ಇವತ್ತು ಬೇಡ ಕಣ್ ಸುಮ್ನಿರಮ್ಮ, ಹೋಗೋದ್ ಬೇಡ ಸುಮ್ನಿರು. ಆ ಮಾಮ ಬೈತಂತ ನಾವು ಹೋಗ್ದಂಗಿರಕ್ಕಾಗುತ್ತೇನತ್ತೆ, ಬರ್ರಿ ಹೋಗ್ ಬರೋನ್ ಸುಮ್ನೆ. ಆ ಮಾಮನ್ ಏನ್ ತಲೆ ಕೆಡ್ಸ್ಕೊಂತೀರ ನೀವು? ಈ ಪಾಪಂದು ಆಧಾರ್ ಕಾರ್ಡ್ ಅಲ್ಲಿ ಹೆಸ್ರೇನೋ ಒಂದ್ ಸ್ವಲ್ಪ ತಪ್ಪಾಗೈತಂತೆ, ಅದೊಂದ್ ಸ್ವಲ್ಪ ರೆಡಿ ಮಾಡಿಸ್ಕೊಂಡ್ ಬರ್ಬೇಕು. ಹಂಗೆ ಮನೇಲಿ ತರಕಾರಿಗಳು ದಿನಸಿ ಸಾಮಾನೆಲ್ಲ ಖಾಲಿ ಆಗಿದ್ವು, ಅವೆಲ್ಲ ಮುಗಿಸ್ಕೊಂಡು ತಗೊಂಬರೋಣಂತೆ. ಭಾರತೆ ಹೋಗ್ ಬರೋಣ. ಅಮ್ಮ ಹಂಗೆ ನನಗೆ ಟೌನ್ ಅಲ್ಲಿ ಹಂಗೆ ಪಾನಿಪುರಿ ಕೊಡ್ಸಮ್ಮ, ಪಾನಿಪುರಿ ಗೋಬಿ ಮಂಚೂರಿ ಎಲ್ಲ ಕೊಡಿಸ್ತೀಯ ತಾನೇ ನೀನು? ಇಲ್ಲೇ ನೋಡಿ ಇವಾಗ್ಲೇ ಹೇಳ್ತಿದೀನಿ, ಇಲ್ಲೇ ಶುರು ಹಚ್ಕೊಂಡ ನಿಂದ ಅವತಾರಗಳನ್ನ. ಆ ಸುಮ್ಮಗ್ ಜೊತೆಗ್ ಬಂದ್ಬಿಟ್ಟು ಅದೇನ್ ಕೆಲ್ಸ ಆಯ್ತು ಸುಮ್ಮಗ್ ಮುಗಿಸ್ಕೊಂಡ್ ಬರ್ಬೇಕು. ಅದ್ ಬಿಟ್ಬಿಟ್ಟು ಅದ್ ಬೇಕು ಇದ್ ಬೇಕು ಅಂತ ಅವತಾರಗಳು ಮಾಡಿದ್ರೆ ಏನಿಲ್ಲ ನೋಡಿ, ಏರಿಕ್ ಬಿಡ್ತೀನಿ ನಾನು. ನೋಡೋರ್ಗ್ ನೋಡ್ತೀನಿ, ನಿಂದು ಅವತಾರಗಳು ಜಾಸ್ತಿ ಆಗ್ಬಿಟ್ಟಿದಾವೆ. ಮೊನ್ನೆ ಇನ್ನೊಂದು ಹೊಟ್ಟೆ ನೋವು ಬರ್ತೈತಂತ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದು, ಡಾಕ್ಟರ್ ಮಕ್ಕಳಿಗೆ ಕಳ್ಸಿದಾರೆ ಹೊರಗಡೆದು ತಿಂಡಿ ಅವು ಇವು ಏನು ತಿನ್ನಿಸ್ಬೇಡ್ರಿ ಅಂತ. ಅದ್ರಲ್ಲಿ ತಿರ್ಗಾ ಬೇರೆ ಇವನಿಗೆ ಅದು ಇದು ಅಂತೆ, ಗೋಬಿ ಮಂಚೂರಿ ಪಾನಿಪುರಿ ಅಂತೆ. ಸುಮ್ಮಕ್ ನಡಿಯ. ಸರಿ ಆಯ್ತು ಬಿಡು, ನಾನೇನ್ ಕೇಳಕ್ ಹೋಗಲ್ಲ. ಏನೋ ಆಸೆ ಕೇಳದೆ ಅಷ್ಟೇ ನೆನೆ. ಅದಕ್ ನೋಡಿ ಹೆಂಗ್ ಬೈತಿದ್ಯಾ ನೀನು? ಮೊನ್ನೆ ಇನ್ನು ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದೀನಿ ಹೊಟ್ಟೆ ನೋವು ಅಂತ. ಆ ಡಾಕ್ಟರ್ ಬೈದ್ ಕಳ್ಸಿದಾರೆ, ಆ ಜಾಸ್ತಿ ಹೊರಗಡೆದು ಏನು ತಿನ್ಸಕ್ ಹೋಗ್ಬೇಡ್ರಿ ಅಂತ. ಅದ್ರಲ್ಲಿ ತಿರ್ಗಾ ಇವನು ಅದು ಬೇಕು ಇದು ಬೇಕು ಅಂತ ಹೇಳ್ತಿದ್ದಾನಲ್ಲ ಆತೆ. ಏ ಸರೋಜಮ್ಮ, ಈ ಹುಡುಗಂಗ್ ಬೈದೇನ್ ಪ್ರಯತ್ನ ಬಂತು ಈ ಕಿರಿಯವನಿಗೆ? ಆ ಇವ್ರ ತಾತಂಗ್ ಬೈಬೇಕು ಮೊದ್ಲು. ಓಹೋ, ನನ್ನ ಮೊಮ್ಮಗುಂಗೆ ಅದ್ ತಗೊಂಬಂದ್ ಕೊಡ್ತೀನಿ, ಗೋಬಿ ಅಂತೆ, ಚರ್ಮುರಿ ಅಂತೆ, ಪಾನಿಪುರಿ ಅಂತೆ, ಬೋಂಡಾ ಅಂತೆ, ಎಗ್ ರೈಸು ಅದು ಇದು ಕಟ್ಟಸ್ಕೊಂಬಂದ್ ತಿನ್ಸಿ ತಿನ್ಸಿ ಸಣ್ಣವನಿಂದ ರೂಢಿ ಮಾಡಿಸ್ಬಿಟ್ಟೈತೆ. ಆ ಹುಡ್ಗ ಇವಾಗ ಮುದ್ದೆ ತಿನ್ನಂದ್ರೆ ಎತ್ಲಾಗಿಂದ ತಿಂತಾನೆ, ಅದಕ್ಕೆ ಹಂಗ ಆಗ್ತಿರತ್ತ. ಸರ್ಕಣತೆ ಅವಂದಿರ್ಲಿ, ನೀವೇನ್ ತಲೆ ಕೆಡ್ಸ್ಕೊಬಿಡ್ರಿ, ಹೋಗ್ರಿ ಮೊದ್ಲು ಮಕ ತಕೊಂಡ್ ತಿಂಡಿ ತಿಂದು ಮಾತ್ರ ನುಂಗ್ ಹೋಗ್ರಿ. ಅಲ್ಲೇ ಒತ್ತಾಯ್ತು, ಟೌನಿಗೆ ಬೇರೆ ಹೋಗ್ ಬರ್ಬೇಕು. ಅಲ್ಲಿ ಆಧಾರ್ ಕಾರ್ಡ್ ರೆಡಿ ಮಾಡ್ಸತಾವ, ಜನಗಳು ಜಾಸ್ತಿ ಆಗ್ಬಿಡ್ತಾರೆ. ಅಲ್ಲೇ ನೋಡ್ರಿ ಬಿಸ್ಲು ಬಿಸ್ಲು ಜಾಸ್ತಿ ಆಗಕ್ಕಿಂತ ಮುಂಚೆನೇ ಹೋಗ್ಬಿಟ್ಟು ಬಂದ್ಬಿಡೋಣ, ಅದೇನ್ ಕೆಲಸ ಮುಗಿಸ್ಕೊಂಡು. ನೋಡ್ರಿ ಅಲ್ಲೇ ಶಿವರಾತ್ರಿ ಹಬ್ಬ ಬಂದಿಲ್ಲ, ಅಲ್ಲೇ ಬಿಸ್ಲು ನೋಡ್ರಿ ಕಾಲಿಡಕ್ ಆಗ್ತಿಲ್ಲ ಆಚೆ ಕಡೆ, ಹಂಗ್ ಹೊಡಿತೈತಿ ಬಿಸ್ಲು.
ಯಾಕೆ ಹಿಂಗ್ ಕುಂತೀಯೋ? ಯಾಕೆ ಏನಾಯ್ತೆ? ತಿಂಡಿ ತಿಂದ ಆಯ್ತನ್ನು ನೋಡ್ದೇನಪ್ಪ, ತಿಂಡಿ ತಿಂದ ಆರಾಮಾಗಿ ಕೂತ್ಕೊಂಡಿದ್ಯಲ್ಲ, ನಿಂದೆ ಒಂಥರ ಉತ್ಮಾಕಂಡ್ ಬಿಡಮ್ಮ. ನಾನು ಬೆಳಿಗ್ಗೆ ಎದ್ರೆ ತೋಟ ಹೊಲ ಅಲ್ಲಿ ಇಲ್ಲಿ ಹಸ್ಕುಳು ಅಂತೆ ಮೇವು ಕುಯ್ಕೊಂಬರ್ಬೇಕು ಅಯ್ಯ ಅಂತಿರ್ತೀನಿ. ನೀನು ಎದ್ದಾಗಿಂದ ಆರಾಮಾಗಿ ಕೂತ್ಕೊಂತೀಯ. ಹೆಂಗ ಹೆಂಗ ಸೊಸೆ ಎಲ್ಲ ಕೆಲಸ ಮಾಡ್ಕೊಂತಾಳೆ, ಮನೆ ಕೆಲಸ ಎಲ್ಲ ಹೆಂಗ ಆರಾಮಾಗಿ ಕೂತ್ಕೊಂತೀಯಮ್ಮ. ನೀನೇ ಒಂಥರ ಪುಣ್ಯವಂತೆ ನೀನು.
ಅದೇನದು ನೀನ್ ಹೆಂಗ್ ಮಾತಾಡ್ತೀಯ ಅಂತ ಪರವಾಗಿಲ್ಲ, ನೀನು ಒಂಥರ ನೀನ್ ಹೇಳೋದ್ ಲೆಕ್ಕಾಚಾರ ಏನಂದ್ರೆ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿದ್ದೀನಂತ ಅರ್ಥದಲ್ಲಿ ಹೇಳ್ತೀಯ ನೀನು. ನಾನಂಗಾರ ಏನು ಕೆಲಸ ಮಾಡಲ್ವಾ?
ಲೇ ಹಂಗಲ್ ಕಣೆ ನಾನು ಹೇಳಿದ್ದು, ಹೆಂಗ ಆರಾಮಾಗಿದೆಯಲ್ಲ, ಆರಾಮಾಗಿ ಪುರ್ಸೊತ್ತಾಗ ಕೂತ್ಕೊಂಡಿದ್ಯಾ? ನಾನಂದ್ರೆ ಬೆಳಿಗ್ಗೆ ಎದ್ರೆ ಹಸ್ಗಳು ಹೊಲ ತೋಟ ಅದು ಇದು ಕೆಲಸ ಮಾಡ್ತಾನೆ ಇರ್ತೀನಲ್ಲ, ಹಂಗೆ ಹೇಳದ್ನಮ್ಮ, ನೀನೇ ಒಂಥರ ಪುಣ್ಯವಂತ ಬಿಡುವಂತ.
ಸರಿ ಆಯ್ತು, ಅದಿರ್ಲಿ, ಹೋಗ್ಬಿಟ್ಟು ಮಗ ತಕೊಂಡು ತಿಂಡಿ ತಿನ್ ಹೋಗ್ ಮೊದ್ಲು, ಅಲ್ಲೇ ಒತ್ತಾಗೈತೆ. ಒಂದ್ ಐನೂರು ರೂಪಾಯಿ ಕಾಸು ಕೊಟ್ಟೋಗು, ಎಲ್ಲಾರು ಹೋಗದಿದ್ರೆ ಮತ್ತೆ ಹಂಗೆ ಸುಮ್ನೆ ಹೋಗ್ಬಿಟ್ಟಿದ್ಯಾ ಮತ್ತೆ.
ದುಡ್ಡು ಎಲ್ಲಿಂದ ಕೊಡೋಣ ನಿಮ್ಗೆ? ನಾನೇನ್ ದುಡ್ಡಿನ ಗಿಡ ಹಾಕಿದ್ದೀನಿ ಅಂದ್ಕೊಂಡಿದ್ದೀರಾ? ಓಹೋ, ಕೇಳ್ದಂಗೆ ಕೇಳ್ದಂಗೆ ಕಿತ್ ಕಿತ್ ಕೊಡೋದಕ್ಕೆ. ಅಬ್ಬಬ್ಬಬ್ಬಬ್ಬ, ಪರವಾಗಿಲ್ಲ ಕಣ್ರಮ್ಮ ನೀವು ಅಂತಾರ. ಆ ಓಹೋ, ಯಾವಾಗ ನೋಡಿದ್ರಿ ದುಡ್ಡು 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 ಅಂತಿರ್ತೀರಾ, ಎತ್ಲಾಗಿಂದ ಕೊಡ ನಾನು? ಇನ್ನು ಪೆನ್ಷನ್ ದುಡ್ಡು ಆಗಿಲ್ಲ ನನಗೆ, ಬೀಡಿ ಸೇದಕ್ಕೆ ದುಡ್ಡಿಲ್ಲ ಅಂತ ನಾನು ಬಡ್ಕೊಂತಿದ್ದೀನಿ, ಟೀ ಕುಡಿಯಕ್ಕೆ ಬೀಡಿ ಸೇದಕ್ಕೆ ಅಂತದ್ರಲ್ಲಿ ದುಡ್ಡು ಬೇಕಂತ ಇವಳಿಗೆ. ಓ ಪರವಾಗಿಲ್ಲ ಕಣೆ ನೀನು ಅಂತಾರು.
ಸುಮ್ಮ ಕೊಡಜ ಅಲ್ಲಿ ಯಾರು ಏನಂತಾರೆ, ಎಷ್ಟ್ ಮಾತಾಡ್ತೀಯ ನೀನು? ಐನೂರು ರೂಪಾಯಿ ಕಾಸು ಕೇಳಿದ್ರೆ ಕೊಡಕ್ಕೆ ಹಿಂದೆ ಮುಂದೆ ಮಾತಾಡ್ತೀಯಲ್ಲ ನೀನು. ಅಬ್ಬಬ್ಬಬ್ಬ, ನೀನು ಒಂಥರ ಪರವಾಗಿಲ್ಲ ಕಣ್ ಬಿಡು ನೀನು. ಏನೋ ಪಿಕ್ಚರ್ ಹೋಗೋದಕ್ಕೆಲ್ಲ ಕಣಜ ದುಡ್ಡು ಕೇಳ್ತೀರ ನಿಂತವ. ದಿನಸಿ ಸಾಮಾನೆಲ್ಲ ತಗೊಂಬರ್ಬೇಕು, ತಗೊಂಬ ಇಲ್ಲಿ. ದಿನಸಿ ಸಾಮಾನು ತರಕಾರಿಗಳೆಲ್ಲ ಖಾಲಿ ಆಗಿದಾವೆ, ಒಂದೇ ಒಂದ್ ತರಕಾರಿಗಳಿಲ್ಲ. ಬೆಳಿಗ್ಗೆ ಆ ಹುಡುಗಿ ಪಲಾವ್ ಮಾಡ್ತೀನಂದ್ರೆ ಮಾಡೋದಕ್ಕೆ ತರಕಾರಿ ಇಲ್ಲ ಗೊತ್ತಾ ನಿನ್ಗೆ? ತಗೊಂಬ ಇಲ್ಲಿ. ಆ ಮಾತೆತ್ತಿರೆ ಟೀ ಇಟ್ಕೊಡೆ ಟೀ ಇಟ್ಕೊಡೆ ಅಂತ ಹೇಳ್ತೀಯ. ಟೀ ಸೊಪ್ಪು ಸಕ್ಕರೆ ಬೆಲ್ಲ ಇವೆಲ್ಲ ಖಾಲಿ ಆಗಿದಾವೆ, ತಗೊಂಬರದ್ ಬೇಡವಾ ನಾವು? ಆ
ಸರಿ ಕಣ ಆಯ್ತು ಬಿಡೆ, ನಾನೇ ಇವತ್ತು ಸಂಜೆ ಹೋಗ್ಬಿಟ್ಟು, ಇವತ್ತು ಸಂಜೆ ಸಂತೆ ಐತಲ್ಲ, ನಾನೇ ಹೋಗಿ ತಗೊಂಬಂದ್ ಕೊಡ್ತೀನಿ. ಅದೇನು ಅದೇನು ಮನೆ ಕೆಲಸ ಮಾಡ್ಕೊಳ್ರಿ, ಮಾತೆತ್ತೀರ ನೀವು ಟೌನಿಗೆ ಹೋಗಿ ಬರ್ತೀವಂತ ಹೋಗ್ಬೇಡ್ರಿ ನೀವು, ಮಂತ ಕೆಲಸ ಮಾಡ್ಕೊಳ್ರಿ, ನಾನೇ ಹೋಗಿ ಬರ್ತೀನಿ.
ಸುಮ್ಮಕ್ ತಗೊಂಬರಜ ಅಲ್ಲಿ ದುಡ್ಡು ನನಗೆ ರೇಗಿಸ್ಬಿಟ್ರೆ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ. ಮಾತೆತ್ತಿರೆ ನೀನು ಅದ್ ಮಾಡ್ಕೊಡು ಇದ್ ಮಾಡ್ಕೊಡು, ಚೆನ್ನಾಗಿರೋ ಸಾಂಬಾರ್ ಮಾಡ್ರಿ ತಿಂಡಿ ಮಾಡ್ರಿ ಅಂತ ಹೇಳ್ತಿರ್ತೀಯಲ್ಲ ನೀನು, ಎತ್ಲಾಗಿಂದ ಮಾಡ್ಕೊಡು ನಿಮ್ಗೆ? ಆ ಚೆನ್ನಾಗಿರೋ ಸಾಮಾನುಗಳು ತರಕಾರಿಗಳೆಲ್ಲ ತಗೊಂಬಂದ್ ಕೊಟ್ರೆ ತಾನೇ ನಾವು ಮಾಡೋದು.
ಮನ್ಕ ಇವಾಗ ಹೋಗತ್ಲಾಗಿ ನಂದ್ ಯಾವ ಹಣೆ ಬರ ಆಯ್ತು ಅತ್ಲಾಗಿ, ಹೊರಗಡೆಕಿಂದ ಎಲ್ಲಾರು ಮಂತ ಬಂದ್ಬಿಟ್ರೆ ಆಯ್ತಮ್ಮ, ಇವಳು ಕಣ್ ಮುಂದೆ ಬಿಟ್ಬಿಟ್ರೆ ನಾನು ಕಾಣಿಸ್ಕೊಂಡ್ಬಿಟ್ರೆ ಅತ್ಲಾಗಿ ಪ್ರಾಣ ಹಿಂಡ್ತಾಳೆ, ದುಡ್ಡು ಕೊಡು ದುಡ್ಡು ಕೊಡು ಅಂತ. ಎಲ್ಲಿಂದ ತಗೊಂಬಂದ್ ಕೊಡೋಣ ಹೇಳ್ರಿ ನಾನು? ಹ್ಮ್ ಸರಿ ಆಯ್ತು, ಆ ತಿಂಡಿ ತಿಂದಾದ್ಮೇಲೆ ಅಲ್ಲಿ ತೋಟ ಹೋಗ್ತಿರ್ಬೇಕಾದ್ರೆ ನೆನಪು ಮಾಡು, ಕೊಟ್ಟೋಗ್ತೀನಿ. ಇವಾಗ ಕೊಡಲ್ಲ, ಆಮೇಕಿಂದ ಕೊಡ್ತೀನಿ.
ಯಾಕಜ್ಜ ಇಲ್ಲೇ ಕೊಡು. ಓಹೋ, ನನ್ನ ಮುಂದೆ ನೀನು ಎಣಸ್ಕೊಟ್ಬಿಟ್ರೆ ತೆಗ್ದು ದುಡ್ಡು ಎಷ್ಟೈತಂತ ಗೊತ್ತಾಗ್ಬಿಡುತ್ತಲ್ಲ, ಅದಕ್ಕೆ ನಿಧಾನಕ್ಕೆ ರೂಮ್ ಒಳಗೆ ಹೋಗ್ಬಿಟ್ಟು ತಕೊಂಬಂದ್ ಕೊಡ್ತೀಯ ಅಲ್ವೇನಜ್ಜ?
ನೋಡು ನನಗೆ ರೇಗಿಸ್ಬಿಟ್ರೆ ನೋಡು ನೀನು ಇವಾಗ ಸುಮ್ಮಕ್ಕಿರ್ಬೇಕು ನೀನು. ಓಹೋ ದುಡ್ಡು ದುಡ್ಡು ಅಂತಿರ್ತೀಯ, ಮಾತಿರ್ತೀರೆ ಎತ್ಲಾಗಿಂದ ಕೊಡನೆ ನಾನು, ನನ್ನ ಪ್ರಾಣ ಹಿಂಡ್ತೀಯಲ್ಲೇ ದುಡ್ಡು ಕೊಡು ದುಡ್ಡು ಕೊಡು ಅಂತವು. ಏ ಹೋಗತ್ಲಾಗಿ.
ಬಿರ್ನೆ ಬರ್ರಜ್ಜಿ, ಬಸ್ ಹೋಗ್ಬಿಡುತ್ತೆ ನೋಡ್ರಿ, ಬೇಗ ಬರ್ರಿ, ಹೋಗನ್ ಬರ್ರಿ, ಗೌರ್ಮೆಂಟ್ ಬಸ್ ಹೋಗ್ಬಿಡುತ್ತೆ ಮತ್ತೆ. ಅಯ್ಯೋ ಬರ್ತೀವಿ ಕಣ್ ನಡಿಯೋ, ಬರ್ತಿದೀವಿ. ಸ್ಕೂಲಿಗೆ ಹೋಗ್ಲಾ ಪಾಪ ಅಂತ ಹೇಳಿದ್ರೆ, ರೆಡಿ ಆಗ್ಲಾ ಪಾಪ ಅಂತ ಹೇಳಿದ್ರೆ ಹತ್ತು ಗಂಟೆ ಆಗಿದ್ರು ಮನೆಯಿಂದ ಆಚೆ ಕಡೆ ಹೊರಡಲ್ಲಿ ನನ್ನ ಮಗ ಇವನು. ಹಿಂಗೆ ಎಲ್ಲಾರು ಟೌನಿ ಪೌನಿಗೆಲ್ಲಾರು ಹೋಗೋದಿದ್ರೆ ಎಲ್ಲಕ್ಕಿಂತ ಮುಂಚೆ ಒಂಟಿ ಕಾಲಲ್ಲಿ ರೆಡಿಯಾಗಿ ನಿಂತಿರ್ತಾನೆ. ಪಾಪ ಸುನಿಲ ಸ್ಕೂಲಿಗೆ ಹೋಗಿಲ್ಲ ಇಷ್ಟೊತ್ತಾದ್ರೂನು? ಆ ಎಲ್ಲ ಹೋಗ್ತಿರಂಗಿದ್ದೀರಾ? ಅಮ್ಮ ಅಜ್ಜಿ ನೀನು ಎಲ್ರ ಹೋಗ್ತಿರೋದು? ಅತ್ತೆ ಅತ್ತೆ ಇವಾಗ ಮಾತಾಡೋ ಅಷ್ಟು ಟೈಮ್ ಇಲ್ಲ ನಮ್ಗೆ, ಅರ್ಜೆಂಟ್ ಹೋಗ್ಬೇಕು. ನಾನು ಅಜ್ಜಿ ಅಮ್ಮಯ್ಯ ಎಲ್ಲಾರು ಒಂದ್ ಸ್ವಲ್ಪ ಟೌನಿಗೆ ಹೋಗ್ತಿದೀವಿ, ಅರ್ಜೆಂಟ್ ಕೆಲ್ಸ ಐತೆ.
ಅಬ್ಬಬ್ಬಬ್ಬಬ್ಬಬ್ಬ, ದೊಡ್ಡ ಮನುಷ್ಯ ನೋಡಿ ಇವನು, ಚೋಟುದ್ದ ಇದ್ದಾನೇನು ಅರ್ಜೆಂಟ್ ಅಂತ ಇವನಿಗೆ ಟೈಮ್ ಇಲ್ಲ ಮತ್ತೆ ಇವನಿಗೆ. ಹಾ ಅರ್ಜೆಂಟ್ ಮೀಟಿಂಗ್ ಕಾಯ್ತಿದಾರೆ ನೋಡಿ ಇವನು, ಮೀಟಿಂಗ್ ಮಾಡ್ಬೇಕು ಹೋಗ್ಬಿಟ್ಟು. ಆಹಾ ಪರವಾಗಿಲ್ಲ ಕಣ ನೀನು ಅಂತರು. ಹಾ ಈಚೆಗೆ ಯಾಕ ಬಲು ಮಾತಾಡೋದ್ ಕಲ್ತ್ಬಿಟ್ಟಿದ್ಯಾ, ಚೋಟುದ್ದ ಇದೆಯಾ ನೀನು? ಅಜ್ಜಿ ಎಲ್ಲಿ ಹೋಗ್ತಿದ್ರ? ಅಲ್ಲಿ ತಿಪ್ಟೂರಿಗೆ ಹೋಗ್ತಿದ್ದೀರೇನಜ್ಜಿ? ಮೊನ್ನೆ ಏನು ಹೋಗಿದ್ರಿ, ತಿರ್ಗಾ ಹೋಗ್ತಿದ್ದೀರಾ? ಅಮ್ಮ ಸರೋಜಮ್ಮ, ಈ ಹುಡುಗಂದು ಆಧಾರ್ ಕಾರ್ಡ್ ಏನ ಹೆಸರೇನ ತಪ್ಪಾಗೈತಂತೆ, ಅದಕ್ಕೇನ ರೆಡಿ ಮಾಡಿಸ್ಕೊಂಬರಕ್ ಹೋಗ್ತಿದೀವಿ. ಹಂಗೆ ಒಂದ್ ಸ್ವಲ್ಪ ಮನೇಲಿ ದಿನಸಿ ಸಾಮಾನು ಆ ತರಕಾರಿಗಳೆಲ್ಲ ಖಾಲಿ ಆಗಿದ್ದು ಹೋಗ್ ತಗೊಂಬರೋದಂತ ಕಣಮಣಿ. ಬರ್ತೀಯ ನೀನು? ಪುರ್ಸೊತ್ತಾಗಿದ್ರೆ ಬಾರಮಣಿ, ಹೋಗ್ ಬರೋಣ. ನಾನು ಬರ್ಬೇಕಿತ್ ಕಣ್ ಗೌರಜ್ಜಿ, ನಾನು ಬ್ಲೌಸ್ ಪೀಸ್ ನ ಹೊಲಕ್ಕೆ ಕೊಟ್ ಬರ್ಬೇಕಿತ್ತು. ನೀವು ಹೇಳ್ದಂಗ್ ಕೇಳ್ದಂಗೆ ಹೋಗ್ತಿದ್ದೀರಾ, ನನಗೊಂದ್ ಮಾತು ಹೇಳ್ದಲೆ. ಹಾ ಸರಿ ಕಣ, ಆಯ್ತು ಹೋಗ್ರಮ್ಮ. ನಾನು ಬರ್ತಿರ್ಲಿಲ್ವಾ ಮೊದ್ಲೇ ಹೇಳಿದ್ರೆ? ಹಾ ಇನ್ನು ರೆಡಿ ಆಗಿಲ್ಲ ಏನಿಲ್ಲ, ಗೊತ್ತಾಗುತ್ತೆ ಹೋಗ್ರಿ. ನೀವು ಒಂಥರ ಅತ್ತೆ ಸೊಸೆ ಇಬ್ರಾಳನ್ನು ಕಲ್ತ್ಕೊಂಡ್ಬಿಟ್ರೆ ನೀವು ಟೌನಿಗೆ ಏನಾರು ಹೋಗದಿದ್ರೆ ನನಗೂ ಒಂದ್ ಮಾತು ಬರ್ತೀಯನಂತ ಕೇಳಿ ಹೋಗ್ತಿದ್ರಿ ಮೊದ್ಲು, ಇವಾಗ ಹಂಗೇನಿಲ್ಲ, ನಿಮ್ ನಿಮ್ ತೀಟಿಗೆ ಹೋಗ್ತಿದ್ದೀರಾ, ಹೋಗ್ರಿ ಹೋಗ್ರಿ. ನೋಡೋಣ, ನಾನು ನಾಳೆ ಪಾಳೆ ಹೋಗ್ ಬರ್ತೀನಿ. ನೀ ನೇತ್ರಮ್ಮ, ನೀನೊಂಥರ ಚಂದ್ರಾತಿ ಇದ್ದಂಗ ನೀನು, ಯಾವಾಗ ಹೆಂಗ್ ಮಾತಾಡ್ತೀಯ ಅಂತಾನೆ ಗೊತ್ತಾಗಲ್ಲ ನೀನು. ಆ ಮೊನ್ನೆ ಬಂದು ಮಂತಾವ್ ಕರೆದ್ ಬಂದೆ ತಾನೇ ನಿನಗೆ, ಅವಾಗ ಏನಂದೆ ನೀನು? ಇಲ್ಲ ಕಣಜಿ, ನನ್ ಒಂದ್ ಸ್ವಲ್ಪ ಕೆಲ್ಸ ಐತೆ ಹೋಗ್ ಬರ್ರಿ ಅಂತ ನೀನೇ ತಾನೇ ಹೇಳಿದ್ದು. ಅದಕ್ಕೆ ತಿರ್ಗಾ ಇವತ್ತು ಎಲ್ ಬರ್ತೀಯೋ ಬರಲ್ಲ ಅನ್ಕೊಂಡು ನಾನೇನ್ ಕರಿಯಕ್ ಹೋಗ್ಲಿಲ್ಲಮ್ಮ, ಸುಮ್ನೆ ಆದೆ ಅತ್ಲಾಗೆ. ಹಾ ಇವಾಗ ಏನು ಜಗತ್ತೇನ್ ಪ್ರಪಂಚ ಏನ್ ಮುಳುಗೋಗಿಲ್ಲ, ಹೋಗು ಹೋಗ್ ಮಕ ತಕೊಂಡ್ ರೆಡಿ ಆಗಿ ಹೋಗು, ಬಿರ್ನೆ ಹೋಗ್ ಬರೋಣ. ಬರ್ರಜ್ಜಿ ಹಂಗಾರೆ ಹೋಗೋಣ, ಇನ್ನೇನ್ ಹೊಲ್ಟ್ ಬಂದಿದ್ದೀರಾ ಬರ್ರಿ, ಅಲ್ಲೇ ಮಂತಾವ್ ಕೂತ್ಕೊಂಡಿರಂತೆ. ಅರ್ಜೆಂಟ್ ಆಗಿ ಹೋಗೋಣಂದ್ರೆ ಇವತ್ತೆ ಬೇರೆ ಈಗ ಅಡ್ಡ ಬಂತು, ಇವತ್ತೆ ಇವತ್ತೆ ಹೊರಡಲ್ಲ ಬಿಡು, ಇನ್ನು ಸಂಜೆ ಆಗುತ್ತೋ ಮಧ್ಯಾಹ್ನ ಆಗುತ್ತೋ ಯಾರಿಗ್ ಗೊತ್ತು. ಕೂತ್ಕ ಇಲ್ಲೇ, ಅಲ್ಲಿ ಹೋಗಿ ಕೂತ್ಕೊಂಡು ಯಾಕೆ ಸುಮ್ನೆ ಟೈಮ್ ವೇಸ್ಟ್ ಮಾಡೋದು ನಾವು. ನೋಡಿ ಇವ್ನು ಹೆಂಗ್ ಮಾತಾಡ್ತಂತ, ಸುಮ್ಮಕ್ ನಡಿಲ್ಲ. ನಿಮ್ಮ ಅತ್ತೆ ಕೇಳಿಸ್ಕೊಂಡ್ರೆ ಏನಿಲ್ಲ ನಿನಗ್ ಬಿಡಿಗಿಡಲ್ಲ ನೋಡು, ತಿಕ್ಕದ ಮೇಕೆ ಎರಡು ಬಾರ್ಸುತ್ತೆ. ಓಹೋ ನಡಿಯ ಸುಮ್ನೆ, ದೊಡ್ಡವ್ರ ತಾವ ಹೆಂಗ್ ಬೇಕ್ ಹಂಗೆ ಮಾತಾಡ್ತಾನೆ ನನ್ ಮಗ ಇವನ್ ದೊಡ್ಡವ್ರ ಬಗ್ಗೆ. ನೋಡು ನೋಡಿ ಇವ್ ಅಜ್ಜಿ ಹೆಂಗ್ ಮಾತಾಡುತ್ತಂತ, ನೀನೇ ತಾನೇ ಅವತ್ತು ಹೇಳ್ತಿದ್ದಿದ್ದು ಮದ್ವೆಗೆ ನೇತ್ರತೆ ಲೇಟ್ ಆಗೋಳ್ತಿ ತಡ ಆಗ್ ಬಂದಾಗ ನೀನೇ ತಾನೇ ಬೈದಿದ್ದಂಗಂತ. ನಾನು ಹಂಗೆ ಹೇಳದ್ನಪ್ಪ. ಏನ್ ಹೇಳ್ತೀನೋ ಹಂಗೆ ಹೇಳ್ಬಿಡು ನೀನು. ಆ ಸುಮ್ಮಕ್ ನಡಿಯ. ಗೌರಮ್ಮ, ಏನ್ ಸಮಾಚಾರ? ಅಬ್ಬಾಬಾಬಾ, ಅಪರೂಪಕ್ಕಾಗ್ಬಿಟ್ಟಲ್ಲಮ್ಮ, ಒಳ್ಳೆ ಗುಂಡುಗಾಗ್ಬಿಟ್ಟಿದ್ಯಮ್ಮ. ಆ ಮೊದ್ಲು ಹಂಗಿರಲ್ಲ ನೋಡಿ, ಇವಾಗ ಚೆನ್ನಾಗಾಗ್ಬಿಟ್ಟಿದ್ಯಾ ಕಣೆ. ಸುಮ್ನೆ ಶಾಂತಮ್ಮ, ಅದ್ಯಾಕೆ ಹಿಂಗ್ ಮಾತಾಡ್ತೀಯ? ಯಾರು ಕೇಳಿಸ್ಕೊಂಡವ್ರು ಏನನ್ಬೇಕು, ಆ ಗುಂಡುಕಾಗಿದ್ದೀನಂತೆ. ಇವಳು ಹೆಂಗ್ ಮಾತಾಡ್ತಾಳಂತ ಇರೋದಿದ್ದಂಗೆ ಹೇಳಿದೀನ್ ಕಣೆ, ಗುಂಡುಕಾಗಿದ್ಯಾ, ಚೆನ್ನಾಗ್ ಆಗಿದ್ಯಮ್ಮ. ಆ ಸೊಸೆ ಮಗ ಎಲ್ಲ ಚೆನ್ನಾಗ್ ನೋಡ್ಕೊಂತಾರ ಅನ್ಸುತ್ತೆ, ನೋಡಿ ಹೆಂಗ್ ಕಾಣ್ತಿದ್ಯಾ. ಸರಿ ಹೋಗ್ಲಿ ಬಿಡು, ಅದ್ಯಾಕೆ ಕೋಪ ಮಾಡ್ಕೊಂತೀಯ? ಏನ್ ಬೇಕು ಹೇಳು, ಏನ್ ತರಕಾರಿ ಬೇಕಿತ್ತಾ, ಏನ್ ಸೊಪ್ಪೇನಾರ ಬೇಕಿತ್ತಾ, ಏನ್ ಬೇಕು ತಗೊಳ್ಳಿ. ಏ ಸರದಮ್ಮ, ಏನ್ ಬೇಕು ಬಾರಮ್ಮ ತಗ, ಏನ್ ಸೊಪ್ಪು ತಗೊಂತೀಯೋ ತರಕಾರಿ ಏನಾದ್ರು ತಗೊಂತೀಯಾ, ಏನೇನ್ ಬೇಕು ಬಾ ತಗ. ಏನಜ್ಜಿ ಸೊಪ್ಪೆಲ್ಲ ಬಾಡೋಗ್ಬಿಟ್ಟಿದಾವೆ ಕಣಮ್ಮ, ಸೊಪ್ಪೆಲ್ಲ ಇವಾಗಿನ್ನೂ ಚೆನ್ನಾಗಿರಲ್ವೇ ತಗೊಂಬಂದಿದ್ವು. ಏನ್ ಮಾಡ್ತೀಯ, ಈ ಬಿಸ್ಲಿಂದು ಅವೇ ಹಂಗೈತೆ, ಅವೇಗೂ ಅದಕ್ಕೂ ದಗ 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 ಅಂತೈತೆ ನೋಡು. ಅಲ್ಲೇ ಶಿವರಾತ್ರಿ ಹಬ್ಬಕ್ಕಿಂತ ಮುಂಚೆ ನನಗೆ ಬಿಸ್ಲಿ ಏನ್ ಕಡಿಮೆ ಆಯ್ತಾ? ಈ ಪಾಟಿ ಬಿಸ್ಲಿದ್ರೆ ಅಯ್ಯೋ ಹೆಂಗ್ ವ್ಯಾಪಾರ ಮಾಡೋದು ಏನಮ್ಮ ಅತ್ಲಾಗಿ, ನಮ್ಗಂತೂ ಸಾಕಾಗ್ ಹೋಗ್ಬಿಟ್ಟೈತೆ.
ಕಣಜಿ, ಇವಾಗ ಸೊಪ್ಪೇನ್ ಬೇಡ ನಮ್ಗೆ, ಹಂಗೆ ತರಕಾರಿಗಳು ಕೊಟ್ಬಿಡು. ಹುಳ್ಳಿ ಚಟ್ಟ ಹಾಕು, ಒಂದ್ ಅರ್ಧ ಕೆಜಿ ಹುಳ್ಳಿ ಚಟ್ಟ ಹಾಕು, ಆಲೂಗೆಡ್ಡೆ ಹಾಕು, ಕ್ಯಾರೆಟ್ ಹಾಕು, ಬೀಟ್ರೋಟ್ ಐತೆನಜ್ಜಿ, ಬೀಟ್ರೋಟ್ ಹಾಕು ಒಂದ್ ಕಾಲ್ ಕೆಜಿ ಹಾಕು. ನೋಡೋಣ ಅಮ್ಮೆಕ್ಕಿಂತ ಬೇಕಾದ್ರೆ ಎಷ್ಟಾಗುತ್ತೆ ರೇಟ್ ನೋಡ್ಬಿಟ್ಟು. ಹಂಗೆ ಒಂದ್ ಇಪ್ಪತ್ತು ರೂಪಾಯಿ ಮೆಣಸಿಕಾಯಿ ಹಾಕ್ಬಿಡು, ಕೊತ್ತಂಬರಿ ಸೊಪ್ಪು ಹಾಕು. ಅಲೇ ಸುನಿಲ ಬಾಲ, ನಾವ್ ಹೋಗ್ಬಿಟ್ಟು ಕಬ್ನಾಲಾರು ಕುಡ್ದ್ ಬರೋ ಬಾರೋ. ನಿಮ್ಮ ಅಜ್ಜಿ ನಿಮ್ಮ ಅಮ್ಮ ಹಿಂಗೆ ಸಂತೆ ಒಳಗ್ ಬಂದ್ಬಿಟ್ರೆ ಆಯ್ತು, ಏನ್ ಇವತ್ತಿ ಕಾಲಕ್ಕೆ ಆಚೆ ಕಡೆ ಒಳ್ಳಲ್ಲ ಅವ್ರು. ಬಾ, ನನಗೂ ಬೆಳಿಗ್ಗೆಯಿಂದ ಸಾಕಾಗ್ಬಿಟ್ಟೈತತ್ಲಾಗಿ ಸುಸ್ತಾಗಂಗ ಆಗ್ತೈತೆ. ಹೋಗಿ ಮಧ್ಯಾಹ್ನಕ್ಕೆ ಊಟ ಮಾಡೋಣಂದ್ರು ಕರ್ಕೊಂಡು ಹೋಗ್ಲಿಲ್ಲ, ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡ್ ಬರೋಣಂದ್ರು. ಹಾ ಬಾ, ಹೋಗಿ ಕಬ್ನಾಲಾರ ಕುಡಿಯನ್ ಬಾರು, ಅವ್ರ ಏನಾರ ಮಾಡ್ಕೊಳ್ಳಿ, ಬಾ ಹೋಗೋಣ. ನಡಿಯತ್ತೆ ಹೋಗೋಣ. ನಮ್ಮ ಅಜ್ಜಿ ಐತಲ್ಲ, ಉಟ್ ಕಂಜೂಸ್ ಅಜ್ಜಿ ಆಗ್ಬಿಟ್ಟೈತೆ. ನಮ್ ತಾತ ದುಡ್ಡು ಕೊಟ್ಟು ಕಳ್ಸಿದ್ರು ನಮ್ಮ ಅಜ್ಜಿ ಖರ್ಚು ಮಾಡಕ್ಕೆ ಇನ್ನು ಮುಂದೆ ನೋಡುತ್ತಲ್ಲ, ಲೆಕ್ಕ ಹಾಕು. ಅಂದೆ ಏನೋ ಮಾತಾಡ್ತಿರಂಗಿದ್ಯಾ ನಿಮ್ ನೇತ್ರತೆ ಮುಂದೆ? ಏನು ಏನೋ ಹೇಳ್ತಿದ್ಯಾ? ಕಣಜಿ, ನಾನು ನೇತ್ರತೆ ಹೋಗ್ಬಿಟ್ಟು ಕಬ್ಬಿನ ಜ್ಯೂಸ್ ಕುಡಿಯಕ್ ಹೋಗ್ತಿದೀವಿ, ಬರ್ತೀಯ ನೀನು? ಕಣಪ್ಪ, ನಾನಂತೂ ಕುಡಿಯಲ್ಲ, ಹೋಗು ನೀನು ನಿಮ್ಮ ಅತ್ತೆ ಹೋಗಿ ಕುಡ್ಕೊಂಬರ್ರಿ. ಏನಮ್ಮ ಇನ್ನೇನು ದಿನಸಿ ಸಾಮಾನು ತರಕಾರಿ ಇವೆಲ್ಲ ತಗೊಂಡಾಯ್ತು, ಇನ್ನೇನು ನಡಿ ಹೋಗೋಣ. ನಾನು ಮಧ್ಯಾಹ್ನಕ್ಕೆ ಊಟ ಮಾಡಿಲ್ಲ ಏನಿಲ್ಲ, ನನಗೂ ತಲೆ ಸುತ್ತ ಬರಂಗ ಆಗ್ತೈತೆ. ಹೋಗ್ಬಿಟ್ಟು ಒಂದ್ ಸ್ವಲ್ಪ ಕಬ್ಬಿನ ಜ್ಯೂಸಾರ ಕುಡಿಯೋಣ. ನೋಡು ಇಬ್ರಾಳುನು ಹೋಗ್ಬಿಟ್ಟು ನಮ್ಗೆ ಬಿಟ್ಟು ಬರಲ್ಲ ಅಂದ ತಕ್ಷಣ ನೋಡಿ ಹೆಂಗ್ ಹೋದ್ರು. ನಡಿಯತ್ತೆ, ನನಗೂ ಹೊಟ್ಟೆ ಹಸ್ದಂಗ ಆಗ್ತೈತೆ. ಮಧ್ಯಾಹ್ನಕ್ಕೆ ಎಲ್ಲಾರ ಹೋಟ್ಲಿಗೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡ್ ಬರೋದ್ ಬಾರತ್ತೆ ಅಂತ ಹೇಳಿದ್ರೆ, ಏ ಬೇಡ ಕಣ್ ಬಾರಮ್ಮ ಅಂತ ಕರ್ಕೊಂಡ್ ಬಂದ್ಬಿಟ್ರಿ ನೀವು. ನೋಡ್ರಿ ಹೆಂಗಾಗ್ತೈತೆ, ನನಗಂತೂ ಸುಸ್ತಾಗಂಗ ಆಗ್ತೈತೆ. ಈ ಬಿಸ್ಲಿಗೂ ಅದಕ್ಕೂ ನಿನ್ಕಣಕ್ ಆಗ್ತಿಲ್ಲ. ನನ್ಗೇನೇ ಮಣ್ಣಿ ಗೊತ್ತಿತ್ತು, ಇನ್ನೇನು ತಡ ಏನಾಗಲ್ಲ, ಮನೆಗೆ ಹೋಗ್ಬಿಟ್ಟು ಮಧ್ಯಾಹ್ನಕ್ಕೆ ಮುದ್ದೆ ಊಟ ಮಾಡಿದ್ರೆ ಆಗುತ್ತಂತ ನಾನು ಸುಮ್ಕಾದೆ. ನೋಡಿರಿ ಇಷ್ಟೊಂದ್ ತಡ ಆಗುತ್ತಂತ ನನ್ಗೇನ್ ಕನ್ಸ್ ಬಿದ್ದಿತ್ತ? ಹಾ ಬಾ ಇವಾಗ ಹೋಗೋಣ ಬಾ, ಕಬ್ಬಿನ ಜ್ಯೂಸ್ ಕುಡಿದ್ರೆ ಹೊಟ್ಟೆ ತುಂಬಂಗ ಆಗುತ್ತೆ, ಒಂದ್ ಸ್ವಲ್ಪ ಮನೆವರೆಗೂ ಸುಧಾರಿಸ್ಕೊಂಡು ಹೋಗ್ಬೋದು. ಆಮೇಕಿಂದ ಮಂತ ಹೋಗ್ಬಿಟ್ಟು ಏನಾದ್ರೂ ಪುರಿ ಖಾರನೋ ಟೀ ಕಾ ಏನಾರ ಮಾಡ್ಕೊಂಡು ಕುಡಿದ್ರೆ ಆಗುತ್ತೆ. ಬಾ ಹೋಗೋಣ ಬಾ ಬಿರ್ನೆ.
ಅಜ್ಜಿ ಏನ್ ಬೇಕಿತ್ತಜ್ಜಿ?
ಆ, ಪಾಪ ಒಂದ್ ಕೆಲಸ ಮಾಡ್ಲಾ, ಒಂದ್ ಅರ್ಧ ಕೆಜಿ ಈರುಳ್ಳಿ, ಒಂದ್ ಕಾಲ್ ಕೆಜಿ ಬೆಳ್ಳುಳ್ಳಿ, ಹಂಗೆ ನನಗೆ ಮೆಣಸಿನ್ಕಾಯಿ ಅವೆಲ್ಲ ಹಾಕ್ಬಿಡ್ಲಾ ಪಾಪ.
ನೋಡ್ದೇನ ಈ ಅಜ್ಜಿ ಹೆಂಗ್ ಮಾತಾಡುತ್ತಂತ. ಅಲ್ಲ ಕಣಜ್ಜಿ, ಪುರಿ ಖಾರದ ಅಂಗಡಿಗೆ ಬಂದ್ಬಿಟ್ಟು ನೀನು ಈರುಳ್ಳಿ ಬೆಳ್ಳುಳ್ಳಿ ತರಕಾರಿ ಯಾಕಂತ ಹೇಳ್ತಿದ್ಯಲ್ಲ ಅಜ್ಜಿ. ನೋಡ್ದೇನಪ್ಪ ಈ ಅಜ್ಜಿ ಹೆಂಗ್ ಮಾತಾಡುತ್ತಂತ. ಪಕ್ಕದಲ್ಲಿ ತರಕಾರಿ ಅಂಗಡಿ ಐತು, ಹೋಗಜ್ಜಿ ತಗೋಬೇಕಾದ್ರಿ.
ನಿಮ್ ಅಂಗಡಿ ತಾವ್ ಯಾಕ್ಲಾ ಬಂದಿರೋದು? ಪುರಿ ಖಾರ ತಗೊಳಕಲ್ವೇನೋ? ಪುರಿ ಖಾರದ ಅಂಗಡಿ ಹತ್ರ ಇನ್ನೇನಕ್ ಬರ್ತಾರೆ? ಆ ಹೆಂಗ್ ಮಾತಾಡ್ತೀಯಲ್ಲ ನೀನು?
ಓ ಈ ಅಜ್ಜಿ ನೋಡು ಹೆಂಗ್ ಹೇಳುತ್ತೆ. ಓ ಪರವಾಗಿಲ್ಲ ಕಣಜ್ಜಿ, ನೀನು ಅಂತಾರು. ಸರಿ ಕಣ, ಆಯ್ತು ಬಿಡಜ್ಜಿ, ನಾನು ಹಂಗೆ ಹೇಳಿಲ್ಲ ಕಣಜ್ಜಿ, ಮಾಮೂಲಿ ಗಿರಾಕಿಗೂ ಕೇಳಂಗೆ ಕೇಳದ್ನಪ್ಪ. ಆಯ್ತು ಆಯ್ತು, ತಪ್ಪಾಯ್ತು ಬಿಡು, ಇವಾಗ ಇರ್ಲಿ. ಎಷ್ಟು ಲೀಟ್ರ್ ಕೊಡೋಣ ಪುರಿ?
ಇವಾಗ ಹೆಂಗ್ ಬಂದ ದಾರಿಗೆ? ಆ ಕೊಡಪ್ಪ, ಹೆಂಗಪ್ಪ ಲೀಟರ್ ಪುರಿ?
ಅಜ್ಜಿ ಏಳು ರೂಪಾಯಿ ಲೀಟ್ರ್ ಪುರಿ, ಮೂರು ಲೀಟ್ರಿಗೆ ಇಪ್ಪತ್ತು ರೂಪಾಯಿ ಆಗುತ್ತೆ. ಕೊಡೋಣ? ಎಷ್ಟು ಲೀಟ್ರ್ ಕೊಡೋಣ?
ಅಲ್ಲ ಪಾಪ, ಈ ಪಾಟಿ ರೇಟ್ ಹೇಳ್ತಿದ್ಯೋ? ನಮ್ಮೂರನು ಅಂಗಡಿಲೂ ತಗೊಂಡ್ರು ನಮ್ಮೂರಲ್ಲಿ ಏಳು ರೂಪಾಯಿ ಲೀಟರ್ಗೆ ಹಾಕೊಡ್ತಾನಲ್ಲ. ಹಾ, ಇನ್ನೇನು ಸಂತೆಗೆ ಬರ್ಬೇಕಿತ್ತು, ನಾವು ಅಲ್ಲೇ ತಗೊಂತಿದ್ವು.
ಕಣಜಿ, ಎಲ್ಲ ಕಡೆನೂ ಏಳು ರೂಪಾಯಿ ಲೀಟ್ರೆ ಮಾಡ್ತಿರೋದು. ನೋಡೋಣ ಬೇಕಾದ್ರೆ ಆಮೇಕಿಂದ ಬೇಕಾದ್ರೆ ಒಂದು ಐದು ರೂಪಾಯಿ ಹೆಚ್ಚು ಕಡಿಮೆ ಮಾಡ್ತೀನಿ. ಇವಾಗ ಏನೇನು ಬೇಕು ಹೇಳ್ರಿ, ಎಷ್ಟು ಲೀಟ್ರ್ ಬೇಕಿತ್ತು ಪುರಿ?
ಮನೇಲಿ ನಮ್ಮ ಅಜ್ಜ ನಮ್ಮ ಹುಡುಗ ಎಲ್ಲ ಜಾಸ್ತಿ ಪುರಿ ಖಾರ ತಿಂತಾರ ಕಣಪ್ಪ. ಎರಡ್ ಮೂರ್ ದಿವಸ ಇಟ್ಕೊಂಡ್ ಬೇರೆ ತಿಂತಾರೆ. ಒಂದ್ ಕೆಲಸ ಮಾಡು, ಒಂದ್ ಐದ್ ಲೀಟರ್ ಪುರಿ ಕೊಟ್ಬಿಡು. ಹಂಗೆ ಖಾರ ಒಂದ್ ಕಾಲ್ ಕೆಜಿ ಹಾಕ್ಬಿಡು. ಖಾರ ಹೆಂಗೈತ್ಲ ಪಾಪ ರೇಟು?
ರೇಟ್ ಆಮೇಕಿಂದ ಹೇಳ್ತೀನಿ ತಗೊಳಜ್ಜಿ ಮೊದಲು. ಇವಾಗ ಐದು ಲೀಟ್ರ್ ಪುರಿ, ಕಾಲು ಕೆ ಜಿ ಖಾರ, ಕಡಲೆ ಬೀಜ ಎಷ್ಟು ಬೇಕಿತ್ತು?
ಪಾಪ ಕಡಲೆ ಬೀಜನ ಒಂದ್ ನೂರ್ ಗ್ರಾಮ್ ಹಾಕು. ಕಡಲೆ ಬೀಜ ಸೆಪ್ರೇಟ್ ಆಗಿ ಹಾಕು. ಆ ಇದ್ರಲ್ಲೇನೆ ಹಾಕ್ಕೊಟ್ಟಿಯ ಮತ್ತೆ, ಖಾರದಲ್ಲೇನೆ ಹಾಕ್ಬಿಟ್ಟು ಕಡಿಮೆ ಹಾಕ್ಬಿಡ್ತೀಯ ಮತ್ತೆ. ಹಾ, ನೂರ್ ಗ್ರಾಮ್ ಸೆಪ್ರೇಟ್ ಆಗಿ ಹಾಕು ಕಡಲೆ ಬೀಜನ.
ಸರಿ ಕಣ, ಆಯ್ತು ತಾಳಜ್ಜಿ, ನಾನೇನು ಹಂಗೇನು ಮೋಸ ಮಾಡಲ್ ತಾ ನಿನಗೆ, ಸೆಪ್ರೇಟಾಗಿ ಹಾಕ್ಕೊಡ್ತೀನಿ, ಬೇರೆ ಕವರಲ್ಲೇ ಕಡಲೆ ಬೀಜ ಹಾಕ್ಕೊಡ್ತೀನಿ ತಾ.
ಏನ್ ಮಾಡ್ತಿದ್ಯಾ? ಬಿರ್ ಬಿರ್ನೆ ಹಾಕ್ಲ ಪಾಪ, ಪುರಿ ಗರಂ ಆಗೈತೇನೋ.
ಅಜ್ಜಿ ಪುರಿ ಬಗ್ಗೆ ಮಾತಾಡಂಗಿಲ್ಲ, ಬಟ್ಟಿ ಪುರಿ ನೋಡಿ ಹೆಂಗೈತ್ ನೋಡು, ತಿನ್ನೋಡಜ್ಜಿ ಒಂಚೂರು ಗೊತ್ತಾಗುತ್ತೆ ನಿನಗೆ ನೆನೆ. ಅದಿರ್ಲಿ, ಪುರಿ ಖಾರ ನಮ್ಮ ಹುಡುಗ ಹಾಕ್ತಿದ್ದಾನೆ, ಕಡಲೆ ಬೀಜನೂ ಹಾಕ್ತಿದ್ದಾನೆ. ಸ್ವೀಟ್ ಏನಾರು ಬೇಕಿತ್ತ ನಿನಗೆ? ಮೈಸೂರು ಪಾಕು, ಬಾದ್ರುಷ, ಬತ್ತಾಸು ಏನ್ ಬೇಕಜ್ಜಿ? ಸ್ವೀಟ್ ಏನ್ ಹಾಕಣ? ಜಿಲೇಬಿ ಎಲ್ಲದೂ ಐತೆ.
ಆ ಇವೆಲ್ಲ ಬೇಡ ಕಣಪ್ಪ, ನಮ್ಗೆ ಸ್ವೀಟ್ ಗೀಟ್ ಏನು ಬೇಡ, ಲಡ್ಡು ಇವೆಲ್ಲ ಏನು ಬೇಡ, ಜಿಲೇಬಿ ಏನು. ಒಂದ್ ಕೆಲಸ ಮಾಡು, ಬೋಂಡ ಹಾಕ್ಬಿಡು ಒಂದ್ ಇಪ್ಪತ್ತು ರೂಪಾಯಿಂದು, ಇಪ್ಪತ್ತು ರೂಪಾಯಿಂದ ಮೂವತ್ತು ರೂಪಾಯಿಂದು ಬೋಂಡ ಹಾಕ್ಬಿಡು. ಬೋಂಡ ಮಾಡಿದ್ರೆ
ಓ ಬೋಂಡ ಎಲ್ಲ ಮಾರಲ್ಲ ಕಣಜ್ಜಿ, ಪಕ್ಕದ ಅಂಗಡಿಲಿ ಬೇಕಾದ್ರೆ ಮಾಡ್ತಿದ್ದಾರೆ ನೋಡ್ರಿ, ಅಲ್ಲಿ ತಗೊಂಡೋಗ್ರಿ ಒಂದು ಮೂವತ್ತು ರೂಪಾಯಿಂದು.
ಹಾಕೊಡ್ಲ ಪಾಪ, ಒತ್ತಾಯ್ತ್ ಕಣೋ, ಅದೆಷ್ಟೊತ್ ಮಾಡ್ತೀಯ ಹಾಕೊಡೋ ಬಿರ್ನೆ. ಯಾಕಲ್ಲ ಪಾಪ ನೀನ್ ಒಬ್ನೇ ಬಂದೆ, ಎತ್ಲಾಗೋಯ್ತು ನೀನ್ ನೇತ್ರತೆ? ಹಾ, ಕಬ್ಬಿನಲ್ಲಿ ಕುಡ್ದ್ ಬಂದ್ರ? ಕಣಜಿ, ಕಬ್ಬಿನಲ್ಲೆಲ್ಲ ಕುಡ್ದು ಬಂದು ನಾವು ನೇತ್ರತೆ ಕಡ್ಲೆಕಾಯಿ ತಗೊಳ್ತಿತ್ತು, ನೂರು ರೂಪಾಯಿಗೆ ನಾಲ್ಕು ಲೀಟರ್ ಅಂತೆ. ತಗೊಳ್ತೀಯನಜ್ಜಿ ಕಡ್ಲೆಕಾಯಿನ? ಏನು ಬೇಡ ಕಣ್ ನಡಿಲ್ಲ, ಪುರಿ ಖಾರ ಎಲ್ಲ ತಗೊಂಡಿದ್ದೀನಿ, ಇದನ್ ತಿಂದ್ರೆ ಆಗುತ್ ನಡಿ. ನೋಡೋಣ, ನಿಮ್ ತಾತ ಏನಾದ್ರೂ ಮುಂದುವಾರ ಬಂದ್ರೆ ತಗೊಂಬರುತ್ತೆ. ನಡಿ ಹೋಗ, ಇವಾಗ ಮಂತ ಹೋಗ ನಡಿ, ದುಡ್ಡೆಲ್ಲ ಖಾಲಿ ಆಯ್ತು, ನಿಮ್ ತಾತ ಕೊಟ್ಟಿದ್ದ ದುಡ್ಡೆಲ್ಲ ಅಯ್ಯ ಎಲ್ಲ ಖಾಲಿ ಆಗೋಯ್ತು, ನಡಿ ಹೋಗ ನಡಿ. ತಿರ್ಗಾ ಬೇರೆ ಕೇಳುತ್ ನಿಮ್ ತಾತ, ಇರೋ ಬರೋದೆಲ್ಲ ತಗೊಂಬರ್ರಿ ಅಂತ ಹೇಳ್ಬಿಟ್ಟು ತಿರ್ಗಾ ಚೇಂಜ್ ಉಳಿದಿದ್ರೆ ಕೊಡ್ರಿ ಇಲ್ಲಿ ಅಂತ. ಎತ್ಲಾಗಿಂದ ಕೊಡ ನಿಮ್ ತಾತಂಗೆ. ನಡಿಯಪ್ಪ ಹೋಗ ನಡಿ, ಒತ್ತಾಯ್ತು.